ಸಂಸ್ಕಾರಗಳ ಮಹತ್ವ. ಸಂಸ್ಕಾರ ಎಂದರೆ ಭಾರತೀಯ ಸಂಸ್ಕೃತಿಯಲ್ಲಿ ವ್ಯಕ್ತಿಯ ಜೀವನದ ವಿವಿಧ ಹಂತಗಳಲ್ಲಿ ನಡೆಸುವ ವಿಧಿವಿಧಾನಗಳು ಮತ್ತು ಆಚರಣೆಗಳು. ಇವು ವ್ಯಕ್ತಿಯ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಸಂಸ್ಕಾರಗಳು ಭಾರತದ ಹೃದಯವಾಗಿದೆ ಮತ್ತು ಇವು ಪೈಲಿಗಳು, ಪರಿಚಾರ ಮತ್ತು ಸಾತ್ವಿಕತೆಯ ಮಾರ್ಗದರ್ಶಕವೆಂದು ಪರಿಗಣಿಸಲ್ಪಡುತ್ತವೆ. ವೈಯಕ್ತಿಕ ಬೆಳವಣಿಗೆ. ಸಂಸ್ಕಾರಗಳು ವ್ಯಕ್ತಿಯ ವೈಯಕ್ತಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಉದಾಹರಣೆಗೆ, ಉಪನಯನ ಸಂಸ್ಕಾರವು ವಿದ್ಯಾಭ್ಯಾಸದ ಪ್ರಾರಂಭವನ್ನು ಸೂಚಿಸುತ್ತದೆ ಮತ್ತು ವಿದ್ಯಾರ್ಥಿಗೆ ಶ್ರದ್ಧೆ, ನಿಯಮಿತತೆ ಮತ್ತು ಶಿಷ್ಟತೆಯನ್ನು ಕಲಿಸುತ್ತವೆ. ಇದೇ ರೀತಿಯ ವಿವಾಹ ಸಂಸ್ಕಾರವು ವೈವಾಹಿಕ ಜೀವನದ ಮಾರ್ಗದರ್ಶಕವಾಗಿ ಕಾರ್ಯನಿರ್ವಹಿಸುತ್ತದೆ, ಸಾಮಾನ್ಯತೆ, ಪ್ರೀತಿ ಮತ್ತು ಶ್ರದ್ಧೆಗಳನ್ನು ಒತ್ತಿ ಹೇಳುತ್ತದೆ. ಸಮಾಜದಲ್ಲಿ ಏಕತೆ. ಸಂಸ್ಕಾರಗಳು ವ್ಯಕ್ತಿಯು ಸಮಾಜದ ಒಂದು ಭಾಗವೆಂದು ಸ್ವೀಕರಿಸುವ ಬಗ್ಗೆಯೂ ಸಹಾಯ ಮಾಡುತ್ತವೆ. ಸಮೂಹದಲ್ಲಿ ಸಾಮೂಹಿಕ ಆಚರಣೆಗಳು ಸಮಾನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಬೋಧಿಸುತ್ತವೆ ಮತ್ತು ಸಮುದಾಯದಲ್ಲಿ ಏಕತೆ ಮತ್ತು ಸೌಹಾರ್ದತೆಯನ್ನು ಬೆಳೆಸುತ್ತವೆ. ಇವು ಒಂದು ಸಾಮಾನ್ಯ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ನಿರ್ವಹಿಸಲು ಸಹಾಯ ಮಾಡುತ್ತವೆ. ಆಧ್ಯಾತ್ಮಿಕ ಬೆಳವಣಿಗೆ. ಸಂಸ್ಕಾರಗಳು ಆಧ್ಯಾತ್ಮಿಕ ಬೆಳವಣಿಗೆಯ ಪ್ರಾರಂಭವನ್ನು ಮಾಡುತ್ತವೆ. ಉದಾಹರಣೆಗೆ, ಅಂತರ್ಯಾಮಿ ಮತ್ತು ಅಂತ್ಯೇಷ್ಟಿ ಸಂಸ್ಕಾರಗಳು ಜೀವನ ಮತ್ತು ಮರಣದ ಚಕ್ರವನ್ನು ಗುರುತಿಸುತ್ತವೆ ಮತ್ತು ಜೀವವು ದೈವಿಕತೆಯೊಂದಿಗಿನ ಸಂಬಂಧವನ್ನು ಎಚ್ಚರಿಸುತ್ತದೆ. ಇವು ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಗಳನ್ನು ತುಂಬುತ್ತವೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಮಾರ್ಗದರ್ಶಿಸುತ್ತವೆ. ಮೌಲ್ಯಗಳ ಪ್ರತಿಪಾದನೆ. ಸಂಸ್ಕಾರಗಳು ಮೌಲ್ಯಗಳನ್ನು ಪ್ರತಿಪಾದಿಸಲು ಸಹಾಯ ಮಾಡುತ್ತವೆ. ಇವು ನೈತಿಕತೆ, ಶ್ರದ್ಧೆ, ಸತ್ಯ ಮತ್ತು ಧರ್ಮದಂತಹ ಮೌಲ್ಯಗಳನ್ನು ವ್ಯಕ್ತಿಯಲ್ಲಿ ಅಳವಡಿಸುತ್ತವೆ. ಇವು ಜೀವನದಲ್ಲಿ ಶಿಸ್ತು, ಶುದ್ಧತೆ ಮತ್ತು ಶ್ರದ್ಧೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತವೆ. ಒಟ್ಟಾರೆಯಾಗಿ ಸಂಸ್ಕಾರಗಳು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಭಾಗವಾಗಿದ್ದು, ವೈಯಕ್ತಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯಂತ ಪ್ರಮುಖವಾಗಿವೆ. ಇವು ವ್ಯಕ್ತಿಯನ್ನು ಸಮಗ್ರ ವ್ಯಕ್ತಿತ್ವವಾಗಿ ರೂಪಿಸಲು ಮತ್ತು ಸಮುದಾಯದಲ್ಲಿ ಏಕತೆ ಮತ್ತು ಸೌಹಾರ್ದತೆಯನ್ನು ಬೆಳೆಸಲು ಸಹಾಯ ಮಾಡುತ್ತವೆ. ಸಂಸ್ಕಾರಗಳು ಭಾರತೀಯ ಸಂಸ್ಕೃತಿಯಲ್ಲಿ ವ್ಯಕ್ತಿಯ ಜೀವನದಲ್ಲಿ ಮುಖ್ಯವಾದ ಬೆಳವಣಿಗೆ ಮತ್ತು ಮಾರ್ಗದರ್ಶನವನ್ನು ಒದಗಿಸುತ್ತವೆ. ನೀವು ಈ ಸಂಕ್ಷಿಪ್ತ ವಿವರಣೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಭಕ್ತಿ ನಾಮ ಕನ್ನಡ ಸಬ್ಸ್ಕ್ರೈಬ್ ಮಾಡಿ. ಹೀಗಾಗಿ ನಾವು ಹೆಚ್ಚು ಆಧ್ಯಾತ್ಮಿಕ ವಿಷಯಗಳನ್ನು ತರುವಂತೆ ಮಾಡಬಹುದು. ವೀಕ್ಷಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.